Hi hello friends, welcome to Lakshmi vlog and recipes. So ನಾನಿವತ್ತು ನಿಮಗೆ ನುಗ್ಗೆ ಸೊಪ್ಪನ್ನು ಉಪಯೋಗಿಸಿ ಯಾವ ರೀತಿ ಬಸ್ಸಾರು ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಮಾಡೋ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ. ಹಾಗೆ ಹೇಗೆ ಬಂತು ನಿಮ್ಮನೇಲೂ ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ. ಸೊ ಮೊದಲನೇದಾಗಿ ನಾನು ಸ್ಟವ್ ಹಚ್ಚಿ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ನೀರು ಹಾಕಿಟ್ಕೊಂಡಿದ್ದೀನಿ. ನಂತರ ಹೆಸ್ರು ಕಾಳನ್ನು ಹಾಕಿ ಹಾಗೆ ಟೊಮೆಟೊ ಕೂಡ ಹಾಕ್ತಾಯಿದ್ದೀನಿ. ಸೊ ಹೆಸ್ರು ಕಾಳು ಬೇಯೋವಾಗಲೇ ಟೊಮೆಟೊ ಬೇಯಿಸಿ ಸಪ್ರೇಟ್ ಇಟ್ಕೋತೀನಿ. ಸೊ ನೋಡಿದ್ರಲ್ಲ, ಫೈನಲಿ ಕುದೀತಾ ಇದೆ ಹೆಸ್ರು ಕಾಳು ಜೊತೆಗೆ. ಸೊ ನಾನು ಒಂದು ಕಾ ಅರ್ಧ ಕಪ್ಪಾಗುವಷ್ಟು ಇಲ್ಲಿ ತೊಗರಿಬೇಳೆನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಸೊ ಎರಡನ್ನೂ ಕೂಡ ಚೆನ್ನಾಗಿ ಬೇಯಿಸ್ಕೊತೀನಿ. ನೆಕ್ಸ್ಟು ಅದು ಬೇಯ್ತಾ ಇರಲಿ. ಸೊ ನೆಕ್ಸ್ಟು ನಾನು ಬೆಂದಿರ್ತಕ್ಕಂಥ ಟೊಮೆಟೊನ ನಾನು ಸಪ್ರೇಟು ತೆಗೆದಿಟ್ಕೊತಾ ಇದ್ದೀನಿ. ಸೊ ಟೊಮೆಟೊ ಬೆಂದಿದೆ, ಸೊ ಸಪ್ರೇಟ್ನ ತೆಗೆದಿಟ್ಕೋತಾ ಇದ್ದೀನಿ ನಾನು. ನೆಕ್ಸ್ಟು ಹೆಸ್ರು ಕಾಳು ಮತ್ತು ಬೇಳೆ ಮುಕ್ಕಾಲು ಭಾಗ ಬೇಯೋವಷ್ಟು ತನಕನೂ ಬೇಯಿಸ್ಕೊತೀನಿ ನಾನು. ಸೊ ಇದು ನೋಡಿ, ನೆಕ್ಸ್ಟು ನಾನು ಒಂದು ಮುಕ್ಕಾಲು ಭಾಗ ಬೆಂದಿದೆ ಹೆಸರು ಕಾಳು ಮತ್ತು ತೊಗರಿಬೇಳೆ. ಸೊ ಇವಾಗ ನಾನು ನುಗ್ಗೆ ಸೊಪ್ಪನ್ನು, ಊರಿಂದ ತಂದಿರತಕ್ಕಂಥ ನುಗ್ಗೆ ಸೊಪ್ಪನ್ನು ನಾನು ಸೇರಿಸ್ಕೊತಾ ಇದ್ದೀನಿ. ಸೊ ನುಗ್ಗೆ ಸೊಪ್ಪನ್ನು ಯಾರೂ ಕೂಡ ತೊಳೆಯೋದಿಲ್ಲ. ಸೊ ಏನಕ್ಕೆ ಅಂದರೆ ಅಂದರೆ ಇಲ್ಲೇ ಎಲ್ಲಾದರೂ ತಂದರೆ ತೊಳೆದು ಹಾಕಬೇಕಾಗತ್ತೆ. ಇದು ನಾನು ಊರಿಂದ ಫ್ರೆಶ್ ಆಗಿ ತಂದಿರೋ ಕಾರಣ ನಾನು ತೊಳೆದು ಹಾಕೋತಾ ಇಲ್ಲ, ಸೊ ಹಾಗೆ ಹಾಕೋತಾ ಇದ್ದೀನಿ. ನೋಡಿದ್ರಲ್ಲ, ನುಗ್ಗೆ ಸೊಪ್ಪು ಬೇಯ್ ಬೆಂದಿದೆ. ಸೊ ಇದು ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ನಾನು ಮಸಾಲೆಗೆ ಬಸ್ಸಾರಿಗೆ ಬೇಕಾಗುವಂಥ ಮಸಾಲೆನ ಮಾಡ್ಕೊಳ್ಳೋದಕ್ಕೆ ಸೊ ಒಂದು ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಬೇಯಿಸಿರ್ತಕ್ಕಂಥ ಟೊಮೆಟೊನ ನಾನು ಸೇರಿಸ್ಕೊತಾ ಇದ್ದೀನಿ. ನೆಕ್ಸ್ಟು ಹುರಿದಿಟ್ಟಿರ್ತಕ್ಕಂಥ ಹಸಿ ಮೆಣಸಿನಕಾಯಿ ಹಾಗೆ ಬೆಳ್ಳುಳ್ಳಿ, ಸ್ವಲ್ಪ ಕಾಯಿ ತುರಿಯನ್ನು ಕೂಡ ಹಾಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಜೀರಿಗೆ ಒಂದು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು, ಒಂದು ಸಣ್ಣ ಗೋಲಿ ಗಾತ್ರದಷ್ಟು ಹುಣಸೆ ಹಣ್ಣು, ಇಷ್ಟನ್ನು ಕೂಡ ಮಿಕ್ಸಿಲಿ ಹಾಕೋತೀನಿ. ನೆಕ್ಸ್ಟು ನಾನು ನುಗ್ಗೆ ಸೊಪ್ಪು ಬೆಂದಾದಮೇಲೆ ನಾನು ಒಂದು ಬಸಿ ಹಾಕ್ಕೋತಾ ಇದ್ದೀನಿ.
ಸೊ ನೋಡಿದ್ರಲ್ಲ, ಬಸಿ ಹಾಕೋತೀನಿ ನಾನು. ಕಟ್ಟನ್ನೇ ಸಪ್ರೇಟು, ಸೊಪ್ಪು ಕಾಳನ್ನೇ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ನಾನು ಮಿಕ್ಸಿ ಜಾರ್ಗೆ ಕಾ ಬೆಂದಿರ್ತಕ್ಕಂಥ ಬೇಳೆ ಮತ್ತು ಹೆಸರು ಕಾಳನ್ನು ಸೇರಿಸ್ಕೋತಾ ಇದ್ದೀನಿ ಸ್ವಲ್ಪ. ಸೊ ಇದನ್ನು ನುಣ್ಣಗೆ ರುಬ್ಕೊಂಬರ್ತೀನಿ. ಸೊ ಕಟ್ಟು ನಾವೇನು ತೆಗೆದಿಟ್ಕೊಂಡಿದ್ವಲ್ಲ ಕಟ್ಟಿಗೆ ನಾನು ರುಬ್ಬಿರ್ತಕ್ಕಂಥ ಮ ಮಿಶ್ರಣನ ನಾನು ಸೇರಿಸ್ಕೋತಾ ಇದ್ದೀನಿ. ನೆಕ್ಸ್ಟು ನಾನು ಸ್ವಲ್ಪ ಜಾರ್ಗೆ ಕೂಡ ಜಾರ್ ತೊಳೆದ್ಬಿಟ್ಟು ನೀರು ಹಾಕ್ಕೋತಾ ಇದ್ದೀನಿ. ಸೊ ತುಂಬ ತೆಳು ಇರಬಾರ್ದು ಮತ್ತು ತುಂಬ ಗಟ್ಟಿನೂ ಇರಬಾರ್ದು ಬಸ್ಸಾರು. ನೆಕ್ಸ್ಟು ನಾನು ಒಂದು ಪಾತ್ರೆ ಇಟ್ಕೋತೀನಿ, ಸ್ಟವ್ ಹಚ್ಚಿ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ. ಒಂದು ಟೂ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದೇ ಒಂದು ಕಡ್ಡಿ ಆಗುವಷ್ಟು ಕರ್ಬೇವಿನ ಸೊಪ್ಪು, ಹಾಗೆ ಒಂದೇ ಒಂದು ಸಣ್ಣ ಈರುಳ್ಳಿ, ಇಷ್ಟನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಳೋಣ. ನೆಕ್ಸ್ಟು ಬಸ್ಸಾರನ್ನ ನಾನು ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಸೊ ನೋಡಿದ್ರಲ್ಲ, ಫೈನಲಾಗಿ ಹಾಕ್ಕೊಂಡೆ. ಸೊ ನೆಕ್ಸ್ಟು ಇದು ಚೆನ್ನಾಗಿ ಕುದಿಬೇಕು. ಸೊ ಬಸ್ಸಾರು ಕುದಿ ಬಂದಷ್ಟು ರುಚಿ ಬರುತ್ತೆ. ಸೊ ಅದರಿಂದಾಗಿ ಚೆನ್ನಾಗಿ ಕುದಿಸ್ಕೊತೀನಿ. ಯಾವುದೇ ಬಸ್ಸಾರಾದರೂ ಕೂಡ ಚೆನ್ನಾಗಿ ಕುದಿಸ್ಕೊಂಡಷ್ಟು ಅದರ ರುಚಿ ಹೆಚ್ಚುತ್ತೆ. ಸೊ ನೋಡಿ, ಕುದೀತಾ ಇದೆ. ಸೊ ಇನ್ನೂ ಚೆನ್ನಾಗಿ ಕುದಿಬೇಕದು. ನೋಡಿದ್ರಲ್ಲ, ತುಂಬ ಚೆನ್ನಾಗಿ ಕುದೀತಾ ಇದೆ. ಸೊ ಇದು ಕುದೀತಾ ಇದೆ, ನಾನು ಆಫ್ ಮಾಡ್ಕೋತಾ ಇದ್ದೀನಿ ಗ್ಯಾಸ್ನ. ಸೊ ಫೈನಲಾಗಿ ಬಸ್ಸಾರು ರೆಡಿಯಾಗಿದೆ. ನೆಕ್ಸ್ಟು ನಾನು ಸೊಪ್ಪು ಬಸ್ದಿಟ್ಕೊಂಡಿದ್ನಲ್ಲ, ಸೊ ಯಾವುದೇ ಸೊಪ್ಪಾದರೂ ಪರವಾಗಿಲ್ಲ, ನೀವು ಬೇಯಿಸಿಟ್ಕೊಂಡ್ಮೇಲೆ ಅದನ್ನು ಆರೋದಕ್ಕೆ ಬಿಟ್ಟು ಈ ಥರ ಹಿಂಡ್ಕೋಬೇಕಾಗತ್ತೆ. ಸೊ ಹಿಂಡ್ಕೊಂಡಾಗ್ಲೇನೆ ಸೊಪ್ಪು ಒಗ್ಗರಣೆ ಹಾಕಿದಾಗ ರುಚಿ ಬರೋದು. ಸೊ ನೆಕ್ಸ್ಟು ನಾನು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ.
ಸೊ ಪಲ್ಯಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಪುಡಿಯನ್ನು ರೆಡಿ ಮಾಡ್ತಾಯಿದ್ದೀನಿ. ಈ ಪುಡಿ ಹಾಕಿದ್ರೆ ಈ ನುಗ್ಗೆ ಸೊಪ್ಪಿನ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ಸೊ ನಿಮ್ಮ ಮನೇಲಿ ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಸೊ ನಾನಿಲ್ಲಿ ನೆಕ್ಸ್ಟು ನಾನು ಕಡಲೆ ಬೀಜನ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ನೆಕ್ಸ್ಟು ಅದಕ್ಕೇನೆ ಗ್ಯಾಸ್ ಆಫ್ ಮಾಡಿಕೊಂಡು ನಾಲ್ಕೇ ನಾಲ್ಕು ಮೆ ಒಣಮೆಣಸಿನಕಾಯಿನ ಹಾಕ್ಕೊಂಡಿದ್ದೀನಿ. ಬಾಣಲಿ ಬಿಸಿಗೇನೆ ಕ್ರಂಚಿ ಆಗುತ್ತೆ. ಸೊ ನೆಕ್ಸ್ಟು ಅದೇ ಬಾಣಲಿನೇ ನಾನು ಇಟ್ಕೊಂಡು ಸ್ಟವ್ ಹಚ್ಚಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಒಂದು ತ್ರೀ ಟೇಬಲ್ ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆ, ಒಂದು ಕಡ್ಡಿ ಆಗುವಷ್ಟು ಕರ್ಬೇವಿನ ಸೊಪ್ಪು, ಮತ್ತು ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಚೆನ್ನಾಗಿ ಹುರ್ಕೋಬೇಕು. ಸೊ ಅದು ಆಗ್ತಾ ಇರಲಿ. ನೆಕ್ಸ್ಟು ನಾನು ಕಡಲೆ ಬೀಜ ಹುರಿದಿಟ್ಕೊಂಡಿರ್ತಕ್ಕಂಥ ಕಡಲೆ ಬೀಜನ ಸಿಪ್ಪೆ ತೆಗೆದಿಟ್ಟು ಸೆಗ್ ತೆಗೆದು ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಹಾಗೆ ಒಣಮೆಣಸಿನಕಾಯಿ, ಹಾಗೆ ಎರಡೇ ಎರಡು ಇಲ್ಕು ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಸೊ ಇದನ್ನು ತರ್ತರಿಯಾಗಿ ರುಬ್ಕೊಂಬರ್ತೀನಿ. ಸೊ ನೋಡಿದ್ರಲ್ಲ, ಈಗ ಇಷ್ಟು ತರ್ತರಿ ರುಬ್ಕೋಬೇಕು, ತುಂಬ ನುಣ್ಣಗೆ ಮಾಡ್ಕೋಬಾರ್ದು. ಸೊ ಇದಾಗಿದೆ ಈರುಳ್ಳಿ. ನೆಕ್ಸ್ಟು ನಾನಿಲ್ಲಿ ಸೊಪ್ಪು ನಾನು ಬಸ್ತು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ನೆಕ್ಸ್ಟು ಬಸ್ತು ಹಿಂಡಿಟ್ಕೊಂಡಿರ್ತಕ್ಕಂಥ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಸೊ ಕೆಲವೊಬ್ಬರು ಇದಕ್ಕೆ ಮೊಟ್ಟೆ ಹಾಕಿ ಕೂಡ ಮಾಡ್ತಾರೆ. ಸೊ ನಾನಿವತ್ತು ಕಾರ್ತಿಕ ಮಾಸ ಆಗಿರೋದ್ರಿಂದ ಮೊಟ್ಟೆ ತಿನ್ನಲ್ಲ. ಸೊ ಅದಕ್ಕೋಸ್ಕರ ಈ ಥರ ಮಾಡ್ಕೋತಿದ್ದೀನಿ, ತುಂಬಾ ರುಚಿಯಾಗಿರುತ್ತೆ. ಸೊ ನೆಕ್ಸ್ಟು ನಾನಿಲ್ಲಿ ತೆಂಗಿನ ತುರಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ತೆಂಗಿನ ತುರಿ ಹಾಕಿದ್ಮೇಲೆ. ಸೊ ಏಕೆ ಅಂದರೆ ಕ್ಲೀನಾಗಿ ಹುರ್ಕೊಳ್ಳಿಲ್ಲ ಅಂದರೆ ಕೆಡೋ ಚಾನ್ಸಸ್ ಇರುತ್ತೆ ಪಲ್ಯ. ಸೊ ನೆಕ್ಸ್ಟು ಕಡಲೆ ಬೀಜದ ಪುಡಿಯನ್ನು ಸೇರಿಸ್ಕೊಂಡಿದ್ದೀನಿ. ಸೊ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಸೊ ಫೈನಲಾಗಿ ನುಗ್ಗೆ ಸೊಪ್ಪಿನ ಪಲ್ಯ ರೆಡಿಯಾಗಿದೆ, ಹಾಗೆ ಬಸ್ಸಾರು ಕೂಡ ರೆಡಿಯಾಗಿದೆ. ಸರ್ವಿಂಗ್ ಮಾಡಿದ್ದೀನಿ. ಸೊ ಎಲ್ಲರೂ ನಿಮ್ಮನೇಲೂ ಕೂಡ ಟ್ರೈ ಮಾಡಿ ನೋಡಿರಿ, ಹೇಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮುಖ ಮೂಲಕ ತಿಳಿಸಿ ನನಗೆ. So thank you for watching.